ನಾಟಕ್ ಮಾವ ನನ್ನ ಕರಿತಾನ ನಾಟಕ್ ಮಾವ. ಕಮಾವ जायला उशीर जायला, कमाव जायला उशीर जायला, बघताई रिक्षावाला कवट मध्ये बघताई रिक्षावाला, बघताई रिक्षावाला कवट मध्ये बघताई रिक्षावाला.
ಪ್ರೀತಿಯ ಪಾರು ಕುಡಿಸಿದಿದಾರು, ಪ್ರೀತಿಯ ಪಾರು ಕುಡಿಸಿದಿದಾರು, ತಾದಿಂದ ದಾಟಿ ಹೋದ ಮದುವೆಗೆ ನೀ ಕೊಟ್ಟ ಗಂಡನ ಪಾರು.
ಓ ಯಾವಾಗ
ಬಡ ಬಡ ಅಂತೈತೈತ ಹುಡುಗಿ ನೀ ಬಂದು ತುಂಬು ಬೋರು.
ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ಏ ಹುಡುಗ ನೀ ಹಗರಿಲ್ಲ, ಏ ಹುಡುಗ ನೀ ಹಗರಿಲ್ಲ, ಈ ಹುಡುಗಿ ಮನಸ್ಸ ಕದ್ದಲ್ಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ.
ಖಾಲಿ ಅದ್ರಿ ಏನ್ರಿ? ಖಾಲಿ ಅದ್ರಿ ಏನ್ರಿ?
ಇವತ್ ಯಾಕ ನಾವು ನೋಡ ಮೂಡ ಅಪ್ಸೆಟ್ ಆಗೈತ್ ನೋಡ್ ನಮ್ಮದು.
ಕಬ್ಬಿಗೆ ಬರ್ತೀರೇನ್ರಿ?
ಯಾವಾಗ ಯಾಕಪ್ಪ ಇಂದಿಲ್ಲ ನೆಲೆಲ್ಲ ಎಡವಟ್ಟಾಗಿ ಹೊಂಟೈತಿ ಇವತ್ ಕೆಲಸ.
ಕಬ್ಬಿಗೆ ಬರ್ತೀರೇನ್ರಿ?
ಮಾಮ ಚಲ್ ಮಾಡಿ ಬಿಡ್ಬೇಡ.
ಚಾಲು ಮಾಡ್ಲಾ?
ಕಟ್ಟಿಯೋ ಆಡ ಕಟ್ಟಿ.
ಸಿಗ್ಬಾರ್ದ ಸಿಕ್ಕರ ಒಮ್ಮ್ಯಾರ ಹುಡುಗಿ ಹಳ್ಳದ ದಂಡ್ಯಾಗ, ಸಿಗ್ಬಾರ್ದ ಸಿಕ್ಕರ ಒಮ್ಮ್ಯಾರ ಹುಡುಗಿ ಹಳ್ಳದ ದಂಡ್ಯಾಗ.
ಕೈ ಕೈ ಹಿಡ್ಕೊಂಡ ತಿರ್ಗ್ಯಾಡ.
ಮಬ್ಬ ಹಿಡಿಸಿ ನಿನಗಾಗ, ಮಬ್ಬ ಹಿಡಿಸಿ ನಿನಗಾಗ, ಒಳಗಿಸ ಬಡತನ ನೀರಾಗ.
ಗೌಡ ಗೌಡ ಯಾವೂರ ಗೌಡ ಬೆಚ್ಚ ಬ್ಯಾಡ ಬಾಲ. ಗೌಡ ಗೌಡ ಯಾವೂರ ಗೌಡ ಬೆಚ್ಚ ಬ್ಯಾಡ ಬಾಲ.
ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ, ಮನೆ ಮುಂದ ಹೋದರ ತೊಯ್ಮಲ ಕೋಡ ಹಿಡಿಯಾಕಿ. ನಾವೂರಗ ಇರಲೀಗ ಹುಡುಕಾಡಿ ಸಾಯಾಕಿ, ನಾವೂರಗ ಇರಲೀಗ ಹುಡುಕಾಡಿ ಸಾಯಾಕಿ, ಸಿಕ್ಕರ ಬಡಿತೇಳುತ್ತೈತಿ. ನಮ್ಮ ಸಣ್ಣನ, ನಮ್ಮ ಸಣ್ಣನ, ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ, ನಾವು ಮನೆ ಮುಂದ ಹೋದರ ತೊರಿ ಮೇಲ ಕೂಡ ಹಿಡಿಯಾಕಿ.
ತಣ್ಣಗಾಗಿರೇನ್ರಿ?
ತಣ್ಣಗೋದಲ್ಲ ಅವನವನ ಮೂಡ್ ಸೆಟ್ ಎಲ್ಲೆಲ್ಲಿ ಹೋಗೈತೆ ಯಾರಿಗ್ ಗೊತ್ತು. ಇವತ್ತು ಹೊಯ್ಕೊಳ್ಳೋದಾಗೈತೆ ಹಣ ಬರತ್ತೆ.
ಮಾಮ ನೋಡೋನು.
ಅಲ್ಲಪ್ಪ ಯಪ್ಪ ಮೂಡ ಚೇಂಜ್ ಆಗೋಲ್ದು ಇವತ್ತು ನಮ್ದು. ಯಾಕ ಮಾಮ
ಸುಮ್ ಹೋಗ.
ಹೇಳ.
ಯಾಕ ನಾ ಒಟ್ಟ ಬಿರುಸಿಗೆ ಬೀಳೋ ಒಲ್ವೆ ಅಂತೀನಿ.
ಎಷ್ಟ್ ಹೊಲಸದಿರಿ?
ಬಿರಿಸಿ ಬಿದ್ದೈತಿ, ಏನ ಹೆಂಗ್ ಬೀಳ್ಬೇಕು?
ಯಾ ಬೀಳ್ಬೇಕಂದಿ ಒಣ್ಣೆದಕ್ಕೂ ಹಂಗ ಆತು. ಎಣ್ಣೆ ಏನ್ ಮಾಟ ಗಿಟ ಮಾಡಿಸ್ಕೊಂಬಂದಿ ಏನ್?
ಎಷ್ಟ್ ಹೊಲಸದಿರಿ?
ಹಂಗೇನಿಲ್ಲ.
ಯಾವಾಗ್ರಿ ನಮ್ಮ ಮಾಮನ ಜೊತೆ ಮಾತಾಡಕತ್ತೀನ್ರಿ. ಮಾಮರ ಹುರುಪು ಬಂಗಾರಂಗ ಯಾವ್ದ್ರ ಒಂದು ಹೊಡಿತೀರಿ ಅವನವನ ನೀವು ಹೊಡೆದ್ರ ಮಕ್ಕೊಂಡಿ ಸತಕ್ಕೆ ಎದ್ದೇಳ್ಬೇಕು, ಹಂಗ ಹೊಡಿಬೇಕು.
ಉಗಿರ್ಲ, ಉಗಿನ್ರಲ್ಲ. ಉಗಿನ್ರಲ್ಲ, ಉಗಿತ್ ನೋಡ್ರಿ.
ಯಾವಾಗ ಹೋಗಿತ್ತೀರ ಹೋಗಿರಿ ನೋಡೋಣ.
ಚಿಪ್ಪಾಡಿ ಹೇಳಿ ಚಿಪ್ಪಾಡಿ.
ಹೋಗ ಕೊಚ್ಚ ಹಳೆ ಕೊಚ್ಚೆ.
ಕುರ್ಚಿನ ಮಲಗಿ ಗೋಕಾಕ ಪಾಲ್ಸ ತಿರುಗಿದು ನೆನಪಿಲ್ಲ ನೀನು.
ಕಾಕ ಕರದಂಡು ಬೆಳಗವ ಕುಂದ ತಿಂದಿದ್ದು ನೆನಪಿಲ್ಲ. ಹುಕ್ಕೇರಿ ಸರಕಲ ಪಾನಿಪುರಿ ಬೇಲ್ಪುರಿ ತಿನಿಸಿದ ನೆನಪಿಲ್ಲ. ಹುಕ್ಕೇರಿ ಸರಕಲ ಪಾನಿಪುರಿ ಬೇಲ್ಪುರಿ ತಿನಿಸಿದ ನೆನಪಿಲ್ಲ. ತಿನಿಸಿದನೆಲ್ಲ ಹಂಗಸೈನಂತ ತಿಳ್ಕೊಬೇಡ ನನ್ನ ಗೆಳತಿ. ನೀ ಬಿಟ್ಟು ಹೋದಂಗ ಈ ದೋಸಕ್ಕೆಲ್ಲ ಗಳಗಳ ಅಳತೀನಿ. ನೀ ಬಿಟ್ಟು ಹೋದಂಗ ಈ ದೋಸಕ್ಕೆಲ್ಲ ಗಳಗಳ ಅಳತೀನಿ. ಹೇಳ ಹುಡುಗಿ, ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನ ಕಾರ ಬಿಟ್ಟು ತನ ನಿನ್ನ ಬಿಡುದಿಲ್ಲ.
ಗ್ಯಾಸ್ ರಿಪೇರಿ ಮಾಡ್ತೀರೇನ್ರಿ?
ಯಾವ ಹೋಗ್ರಿ, ನಮ್ಮ ಮೂರ್ ಸೆಟ್ ಹಾಳಾಗೈತ್ರಿ ಈಗ.
ಹಾಲದಾವೇನ್ರಿ?
ಮಾಮರ ಫೀಲಿಂಗ್ನಾಗ ಹೊಡಿ ನಾವೊಂದು ಲವ್ ಆತು,
ಹೇಳ್ರಲ್ಲ. ಹೋಗಿರ್ಲ. ಲಪಡಾತೋ.
ಮಣ್ಣಿ ಅವಂದ ಮದುವೆ ಆತು, ಕೈ ಮುಗಿತೀನಿ ಮದುವೆಗೆ ಬಾರೋ ಅಣತಿತ್ತು. ನಾಲ್ಲಿ ನೀ ಇಲ್ಲಿ ಮರುಗುದಾತು ಮಣದಲ್ಲಿ, ನಾವು ತಿರುಗಿದ ಜಾಗ ಆತೋ ಈಗ ಖಾಲಿ. ಲವ್ ಆತೋ ಲಪಡಾತೋ ಮಣ್ಣಿ ಅವಂದ ಮದುವೆ ಆತೋ, ಕೈ ಮುಗಿತೀನಿ ಮದುವೆಗೆ ಬಾರೋ ಅಣತಿತ್ತು.
ಬ್ಯಾಡಂತ ಬಿಟ್ಟಿನಿ ಸುಮ್ಮನ, ನಿನ್ನ ಮದುವೆ ಹಂದರದಾಗ ಬಂದು ಮಾಡಲಿಲ್ಲ ಅವಮಾನ. ಇಬ್ಬರು ಕೊಡು ತಕ್ಕೊಂಡ ಫೋಟೋ ಕೂಡಿದ ಮಂದ ಒಳಗ ಹರದ ಹೋಗತ್ತಿತ್ತ ಬಗತಾನ. ಬ್ಯಾಡಂತ ನನ್ನ ಗೆಳೆಯ ಕೈ ಮುಗದ ಹೇಳನ, ಮೆಟ್ಟುವ ಚಪ್ಪಲ ಹರಿಸಂತ ಬಿಟ್ಟೆ. ನಿನ್ನ ಗಂಡನಿಗಿಂತ ನಿನ್ನ ಮೈಯ ಮೊದಲು ನನ್ನ ಮುಟ್ಟೆ. ಬ್ಯಾಡಂತ ಬಿಟ್ಟಿನಿ ಸುಮ್ಮನ, ನಿನ್ನ ಮದುವೆ ಹಂದರದಾಗ ಒಂದು ಮಾಡಲಿಲ್ಲ ಅವಮಾನ.
ಬಂದ್ರ ಮಾಮಣ್ಣ ಬುಲೆಟ್ ಗಾಡಿ. ಯಾರ್ಯಾರು ಬುಲೆಟ್ ಅದಾವಪ್ಪ?
ಎಷ್ಟ್ ಹೊಲಸದಿರಿ?
ಒಂದು ಬುಲೆಟ್ ಇಲ್ಲ, ಹೋಗಲ್ ಬಿಡು. ಯಾರ್ಯಾರು ಸ್ಪೆಂಡರ್ ಗಾಡಿ ಅದಾವ ಕೈ ಎತ್ರಿ ನೋಡುನು.
ಇಲ್ಲಿ ಕೂತಾರಿ ಎಲ್ಲಾರು ಅದ ಸ್ಪೆಂಡ್ರ್ ಗಾಡಿ.
ಏರ್ಪಿನ್ ಅದಾವೇನ್ರಿ?
ಬಂದ್ರ ಮಾಮಣ್ಣ ಸ್ಪೆಂಡರ್ ಗಾಡಿ, ಸಿಡ್ಲ ಬಡದಂಗ ಬಡದಂಗ ಬಡದಂಗ, ಸಿಡ್ಲ ಬಡದಂಗ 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 ಬಡ. ಏ ನಾಟಕ ಹುಡುಗರು ಪಿಕ್ಕಿ ಪಿಕ್ಕಿ ನೋಡ್ತಾ, ಮಣದಾಗ ಕೈತಿ ದಡ ದಡ ದಡ, ಮಣದಾಗ ಕೈತಿ ದಡ ದಡ ದಡ. ಏ ಮಾಮ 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 ಬುಲೆಟ್ ಮಾಮ, ಏ ಮಾಮ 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 ನಾಟಕ ಮಾಮ.
ಗದಲಾಗ ಬಂದು ಸಿಕ್ಕೀದಿ ಹುಡುಗಿ, ಆಗೋದು ಮೈ ಕೈ ನೋವ, ತಡ್ಕೊಳ್ಳಬೇಕ ನೋವ. ಗದಲಾಗ ಬಂದು ಸಿಕ್ಕೀದಿ ಹುಡುಗಿ, ಆಗೋದು ಮೈ ಕೈ ನೋವ, ತಡ್ಕೊಳ್ಳಬೇಕ ನೋವ.
ಸಂಜೆ ಕೆಂಪಾದಾಗ, ಸೂರ್ಯ ತಂಪಾದಾಗ, ಅತ್ತಿತ್ತ ಸುತ್ತಮುತ್ತ ಕತ್ತಲಾದಾಗ, ಚಾಂದನಿ ಚಲಿಕ ಚಾಂದನಿ, ಚಾಂದನಿ ಚಲಿಕ ಚಾಂದನಿ. ಕಡಿಮೆ ತಕ್ಕೋರಣ ಒಬ್ಬಣದ ಲಟ್ಟಣ, ನಿಮ್ಮೋಣಿ ಸುತ್ತಿ ಸುತ್ತಿ ಕತ್ತಲಾಗಿನ. ಹೊರಗ ಬಾ, ಮಾರಿ ತೋರಿಸಿ ಬಾ, ಹೊರಗ ಬಾ, ಮಾರಿ ತೋರಿಸಿ ಬಾ.
ಹಾಳಿ ಆರ್ಸಾಕ.
ಲಾಗೇನಿಲ್ಲ ಗೆಡ್ಡಗೆಷ್ಟು ಬರಿ ಮಾವಿನಕಾಯಿ, ಕಲ್ಲವಾರ ಕೆಡವಲೇನ ಸುತ್ತ.